Hi, welcome to Charithya's daily vlog. ಇವತ್ತು ಏನು ಮಾಡ್ತಿದ್ದೀನಿ ಗೊತ್ತಾ? sunday special chicken ಸಂಬಾರ್ ಮತ್ತು kalu soupe. ಬನ್ನಿ ಹೇಗೆ ಮಾಡೋದು ನೋಡ್ಕೊಳ್ಳೋಣ. ಫಸ್ಟ್ ಚಿಕನ್ನ ನೀಟಾಗಿ ತೊಳ್ಕೊಳ್ಳೋಣ, ಓಕೆನಾ? ನೆಕ್ಸ್ಟ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹೋಮ್ ಮೇಡ್ ಮಾಡ್ಕೊಂಡ್ರೇ ಚೆಂದ. ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿನ ಹಾಕ್ಕೊಂಡು ಅರ್ಶಿನದ ಪುಡಿ ಹಾಕಿ ರುಬ್ಬಬೇಕು. ಶುಂಠಿ ಸ್ವಲ್ಪ ಕಮ್ಮಿ ಇತ್ತು, ಅದಕ್ಕೆ ಆರ್ಟಿಫಿಷಿಯಲ್ ಶುಂಠಿನೂ ಸ್ವಲ್ಪ ಹಾಕೋತಿದ್ದೀನಿ. ಸೊ ಈಗ ಗ್ಯಾಸ್ ಆನ್ ಮಾಡಿ ಅದರ ಮೇಲೆ ಕುಕ್ಕರ್ ಇಟ್ಟು ಒಂದು ಸ್ವಲ್ಪ ಎಣ್ಣೆ ಹಾಕೋಣ. ಅದಕ್ಕೆ ರುಬ್ಬಿರುವಂತಹ ಮಿಶ್ರಣ ಹಾಕಿ, ಆಮೇಲೆ ತೊಳೆದಿರೋ ಚಿಕನ್ನು ಉಪ್ಪು ಹಾಕಿ ಬಿಸಿ ನೀರು ಹಾಕಿ ಕುಕ್ಕರ್ನ ಕ್ಲೋಸ್ ಮಾಡಿಕೊಂಡು ಬೇಯೋ ಗಂಟ ವಿಶಿಲ್ ಬರ್ಸ್ಕೊಳ್ಳಿ. ಚಿಕನ್ ಬೇಯೋಷ್ಟರಲ್ಲಿ ಮಸಾಲೆ ರೆಡಿ ಮಾಡ್ಕೋಬೇಕು. ಕಾಯಿ ತುರಿತಿದ್ರೆ ನನ್ನ ಮಗಳೇ ಅರ್ಧ ಖಾಲಿ ಮಾಡ್ತಾಳೆ. ಮಸಾಲೆಗೆ ಈಗ ತೋರಿಸ್ತಿರೋ ಅಷ್ಟು ಪದಾರ್ಥಗಳನ್ನ ಮಿಕ್ಸಿಗೆ ಹಾಕೋಬೇಕು. ಜೊತೆಗೆ ಕೊತ್ತಂಬರಿ ಸೊಪ್ಪು, ಧನಿಯಾ ಪುಡಿ ಮತ್ತು ಸಾಂಬಾರು ಪುಡಿ ಮನೇಲಿ ಮಾಡಿರುವಂಥದ್ದು ಒಂದು ನಾಲ್ಕು ಸ್ಪೂನ್ ಹಾಕೋಬೋದು. ಅದು ನಿಮ್ಮ ಇಷ್ಟದ ಪ್ರಕಾರ, ಖಾರ ಎಷ್ಟು ಬೇಕೋ ಅಷ್ಟೇ. ಇದನ್ನು ರುಬ್ಕೊಂಡು ಚಿಕನ್ ಬೇಯಿಸ್ಕೊಂಡಿರೋದಕ್ಕೆ ಮಿಕ್ಸ್ ಮಾಡಬೇಕು. ನೆಕ್ಸ್ಟು ಕುದಿಯೋದಕ್ಕೆ ಇಡಬೇಕು. ಅದು ಒಂದು ಕುದಿ ಬಂದಾದಮೇಲೆ ಮೊಟ್ಟೆ ಹಾಕಿದ್ರೆ ಚಿಕನ್ ಸಾಂಬಾರು ರೆಡಿ. ಈಗ ಕಾಲು ಸೂಪ್ ಹೇಗೆ ಮಾಡೋದು ನೋಡೋಣ. ಸಿಂಪಲ್ಲಾಗಿ ಪ್ಲೇಟಲ್ಲಿ ತೋರಿಸಿರೋಂತಹ ಐಟಮ್ಸ್ ಇಟ್ಕೋಬೇಕು. ಕುಕ್ಕರ್ಗೆ ಒಂದು ಸ್ಪೂನ್ ಎಣ್ಣೆ ಹಾಕಿ, ಜಾಸ್ತಿ ಹಾಕೊಳ್ಳೋಕೆ ಹೋಗ್ಬೇಡಿ. ಸೊ ಅದಕ್ಕೆ ಒಂದೊಂದೇ ಮಸಾಲೆಗಳನ್ನ ಹಾಕೋಬೇಕು. ಈಗ ಮೊದಲು ಮೆಣಸು ಹಾಕಬೇಕು. ನೆಕ್ಸ್ಟು ನಾವು ಅದಕ್ಕೆ ಒಂದು ಇಂಚಷ್ಟು ಚಕ್ಕೆ ಹಾಕೋಬೇಕು. ಚಕ್ಕೆ ಅದಕ್ಕೆ ಮತ್ತು ಜೀರಿಗೆ, ಲವಂಗನೂ ಸೇರಿಸ್ಕೋಬೇಕು. ಹಾಕಿ ಕೈ ಆಡಿ. ಈಗ ಅದಕ್ಕೆ ಜಜ್ಜಿರೋವಂಥದ್ದು ಒಂದು ಶುಂಠಿ ಒಂದು ಇಂಚಷ್ಟು ಇರೋದನ್ನ ಹಾಕಿ ಮತ್ತೆ ಬಾಡಿಸಿ. ಅದು ಸ್ಮೆಲ್ ಬರ್ತಿದ್ದ ಹಾಗೆ ಒಣಮೆಣ್ಸಿನ್ಕಾಯಿ ಒಂದು ನಾಲ್ಕು ಹಾಕಬೇಕು. ಖಾರ ನಿಮಗೆ ಎಷ್ಟು ಬೇಕೋ ಅಷ್ಟು. ಆಮೇಲೆ ಜಜ್ಜಿರುವಂತಹ ಈರುಳ್ಳಿ ಬೆಳ್ಳುಳ್ಳಿನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದು ಅದು ಘಮ ಘಾಟೆಲ್ಲ ಹೋಗ್ತಾ ಇದ್ದ ಹಾಗೆ ಕಾಲನ್ನ ತೊಳೆದಿರುವಂತಹ ಕಾಲನ್ನ ಹಾಕಿ ಉಪ್ಪು ಹಾಕಿ ಸ್ವಲ್ಪ ಅರ್ಶಿನದ ಪುಡಿ ಹಾಕಿ ಮಿಕ್ಸ್ ಮಾಡಿ. ಅದ್ರ ಹಸಿ ಸ್ಮೆಲ್ ಹೋಗೋವರೆಗೂ ಕೈ ಆಡಿ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Don't miss it, ಓಕೆನಾ? ನೆಕ್ಸ್ಟು ನಾವು ಕಾಯಿಸಿರುವಂತಹ ನೀರು ಹಾಕಿ, ಒಂದು ಕೆಟಲ್ ನೀರು ನಾನು ಹಾಕ್ತಾಯಿದ್ದೀನಿ. ನಿಮ್ಮ ಮನೆಗೆ ಎಷ್ಟು ಬೇಕು ಅಥವಾ ಅಳತೆ ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ಅದಕ್ಕೆ ಒಂದು ಸ್ವಲ್ಪ ಧನಿಯಾ ಪೌಡರ್ ಹಾಕ್ಕೊಂಡು ಮಿಕ್ಸ್ ಮಾಡಿ. ಕೊನೆಗೆ ಕೊತ್ತಂಬರಿ ಸೊಪ್ಪನ್ನ ಹಾಕಿ, ಕೊತ್ತಂಬರಿ ಸೊಪ್ಪು ಹಾಕಿ ಒಂದ್ಸಲ ತಿರುಗಿಸಿ. ನೀವು ಉಪ್ಪು ಖಾರ ಏನಾದರೂ ಬೇಕು ಅಂದರೆ ನೋಡಿಕೊಂಡು ಲಿಡ್ನ ಕ್ಲೋಸ್ ಮಾಡಿ. ಸೊ ಇಲ್ಲಿಗೆ ಕಾಲು ಸೂಪ್ ಕೂಡ ರೆಡಿ.